ಒಂದು ನೂರ ಮೂವತ್ತಾರು ಶಾಸಕರನ್ನ ಹೊಂದಿ ಸ್ಥಿರವಾಗಿರುವಂತಹ ಕರ್ನಾಟಕದ ಸರ್ಕಾರವನ್ನ ಅಸ್ಥಿರ ಮಾಡುವಂತಹ ಷಡ್ಯಂತ್ರ ನಡೀತಿದೆ ಅನ್ನೋ ಪ್ರಶ್ನೆ. ಯಾವುದರ ಮೂಲಕ? ಇಡಿಯ ಮೂಲಕ ಕಾಂಗ್ರೆಸ್ ಸರ್ಕಾರವನ್ನ ಬೀಳಿಸುವ ಪ್ರಯತ್ನಗಳಾಗ್ತಿದೆಯಾ? ಒಂದು ನೂರ ಎಂಬತ್ತೇಳು ಕೋಟಿಯ ಪೈಕಿ ತೊಂಬತ್ನಾಲ್ಕು ಕೋಟಿ ಹಣ ಅಕ್ರಮ ಖಾತೆಗಳಿಗೆ ಅಕ್ರಮವಾಗಿ ವರ್ಗಾವಣೆ ಆಗಿತ್ತಲ್ಲ. ಈ ಪ್ರಕರಣದಲ್ಲಿ ಸಚಿವರೊಬ್ಬರು ರಾಜೀನಾಮೆ ಕೊಟ್ಟಿದ್ದಾರೆ, ನಾಗೇಂದ್ರ ರಾಜೀನಾಮೆ ಕೊಟ್ಟಿದ್ದಾರೆ. ಮೂರು ತನಿಖಾ ಸಂಸ್ಥೆಗಳು ಈ ಪ್ರಕರಣವನ್ನ ತನಿಖಾ ಮಾಡ್ತಾ ಇವೆ. ಎಸ್ I T, C B I ಮತ್ತು ಇಡಿ, ಈ ಮೂರು ತನಿಖಾ ಸಂಸ್ಥೆಗಳ ತನಿಖಾ ಮಾಡ್ತಾ ಇರುವಂತಹ ಪ್ರಕರಣ ಇದು. ಈ ಪ್ರಕರಣದಲ್ಲಿ ಮುಖ್ಯಮಂತ್ರಿಯವರ ಹೆಸರು ಹೇಳಬೇಕು ಅಂತ ಆರೋಪಿಗಳಿಗೆ ಇಡಿ ಅಧಿಕಾರಿಗಳು ಬೆದರಿಕೆ ಹಾಕಿದ್ದಾರೆ ಎನ್ನುವಂತ ಆರೋಪ. ಯಾರು ಕೊಟ್ಟವರು, ಯಾರು ಮಾಡಿದ್ದಾರೆ ಆರೋಪ? ಈ ಹಿಂದೆ ನಿಗಮದ ಎಂ ಡಿ ಆಗಿದ್ದಂತ, ಇವತ್ತು ಸಾಮಾಜಿಕ ಕಲ್ಯಾಣ ಇಲಾಖೆಯ ಆ ವ್ಯಾಪ್ತಿಯಲ್ಲಿ ಕೆಲಸ ಮಾಡುವಂತ ಅಧಿಕಾರಿ ಕಲ್ಲೇಶ್ ಅನ್ನುವಂಥವರು, ಇವರು ಇಂಥದ್ದೊಂದು ಆರೋಪವನ್ನ ಮಾಡಿ ವಿಲ್ಸನ್ ಗಾರ್ಡನ್ ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದು ಪ್ರಕರಣವನ್ನ ಕೊಟ್ಟಿದ್ದಾರೆ. ಅದೇ ಪ್ರಕರಣ ಇವತ್ತು ಎಫ್ I R ಆಗಿದೆ. ಇಬ್ಬರು ಇಡಿ ಅಧಿಕಾರಿಗಳ ವಿರುದ್ಧ ಪ್ರಕರಣ ದಾಖಲಾಗಿರುವಂತದ್ದು. ಯಾವ ಕಾರಣಕ್ಕೆ? ನೀನು ಈ ಪ್ರಕರಣದಲ್ಲಿ ಸಿಎಂ ಸರ್ ಹೇಳಿದ್ದಾರೆ, ನಾಗೇಂದ್ರ ಅವರು ಹೇಳಿದ್ದಾರೆ ಅನ್ನೋ ಕಾರಣಕ್ಕಾಗಿನೇ ಹಣವನ್ನ ವರ್ಗಾವಣೆ ಮಾಡಿದ್ದೇನೆ ಅಂತ ಒಪ್ಪಿಕೋ ಅಂತ ನನಗೆ ಇಡಿ ಅಧಿಕಾರಿಗಳು ಬೆದರಿಸಿದ್ರು, ಹೆದರಿಕೆ ಹಾಕಿದ್ರು. ಎಲ್ಲ ವಿಚಾರಗಳನ್ನ ಮುಂದಿಟ್ಟು ಪ್ರಕರಣ ದಾಖಲಾಗಿತ್ತು. ಇದೇ ವಿಚಾರವಾಗಿ ಇವತ್ತು ವಿಧಾನಸೌಧದ ಮುಂಭಾಗದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್, ಜಿ ಪರಮೇಶ್ವರ್, ರಾಮಲಿಂಗಾರೆಡ್ಡಿ, ಮುನಿಯಪ್ಪ ಇವರೆಲ್ಲರೂ ಸೇರಿಕೊಂಡು ಕಾಂಗ್ರೆಸ್ ನಾಯಕರು ಇವತ್ತು ಪ್ರತಿಭಟನೆ ಮಾಡಿದ್ದಾರೆ.
ಸರ್ಕಾರ ಬುಡಮೇಲು ಮಾಡುತ್ತಿರುವ ಬಿಜೆಪಿಗೆ, ಬಿಜೆಪಿಯ ಬಿಜೆಪಿಯ ಗೂಂಡಾಗಿರಿಗೆ, ಇಡಿಯ ತಪ್ಪೆ
ತೊಲಗಲಿ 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 ತೊಲಗಲಿ, ಧಿಕ್ಕಾರ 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 ಧಿಕ್ಕಾರ
ಧಿಕ್ಕಾರ ಧಿಕ್ಕಾರ ಧಿಕ್ಕಾರ ಧಿಕ್ಕಾರ ಧಿಕ್ಕಾರ ಧಿಕ್ಕಾರ ಧಿಕ್ಕಾರ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ. ಮೋದಿ ಇಡಿಗೆ, ಮೋದಿ ಇಡಿಗೆ. ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ, ರಾಜೀನಾಮೆ ಕೊಡಿ. ಕೇಂದ್ರ ಸರ್ಕಾರಕ್ಕೆ
ಬಂಧಿಸಿ, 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 ಬಂಧಿಸಿ.
ಯಾರ ವಿರುದ್ಧ ಹೋರಾಟ? ಯಾರ ವಿರುದ್ಧ ಹೋರಾಟ?
ಇಡಿ ಅವ್ರನ್ನ ಬಂಧಿಸಿ.
ಬಂಧಿಸಿ, ಬಂಧಿಸಿ. ಹೇಳಿ ಒಂದು ಧಿಕ್ಕಾರ.
ಕೇಡಿ ಇಡಿಗೆ, ಕೇಡಿ ಇಡಿಗೆ, ಭ್ರಷ್ಟ ಇಡಿಗೆ.